ಭಾವೈಕ್ಯತೆ ಸಾರುವ ರಂಜಾನ್, ಮಾಜಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷ ಕಳಕಪ್ಪ ಕಂಬಳಿ. ಕೊಪ್ಪಳ ಜಿಲ್ಲೆ ಕಾಕನೂರು ಪಟ್ಟಣದ ಮುಸ್ಲಿಂ ಬಾಂಧವರು ಹಾಗೂ ಮಕ್ಕಳು ಅತ್ಯಂತ ಸಡಗರ ಸಂಭ್ರಮದಿಂದ ರಂಜಾನ್ ಹಬ್ಬವನ್ನು ಆಚರಣೆ ಮಾಡಿದರು. ರಂಜಾನ್ ಹಬ್ಬದಲ್ಲಿ ನಿರಂತರ ಒಂದು ತಿಂಗಳ ಕಾಲ ಮಕ್ಕಳು, ಮಹಿಳೆಯರು ಕಠಿಣ ಉಪವಾಸ ವ್ರತವನ್ನು ಆಚರಣೆ ಮಾಡಿದರು. ಸೋಮವಾರದಂದು ಬೆಳಗ್ಗೆ ಪಟ್ಟಣದ ಮಹಾಮಾಯ ದೇವಸ್ಥಾನದ ತೇರಿನ ಗಡ್ಡಿಯಿಂದ ಮುಸ್ಲಿಂ ಬಾಂಧವರೆಲ್ಲ ಸೇರಿ ಒಡಗೂಡಿ ಅಲ್ಲಾನ ನಾಮ ಸ್ಮರಣೆಯೊಂದಿಗೆ ಪಟ್ಟಣದ ವೀರಭದ್ರಪ್ಪ ವೃತ್ತದ ಮೂಲಕ ಈದ್ಗಾ ಮೈದಾನಕ್ಕೆ ತೆರಳಿ ಸಾಮೂಹಿಕ ಪ್ರಾರ್ಥನೆ ನೆರವೇರಿಸಿದರು. ರಂಜಾನ್ ಹಬ್ಬದ ಅಂಗವಾಗಿ ಮುಸ್ಲಿಂ ಸಮಾಜದ ಬಾಂಧವರಿಗೆ ಶುಭಾಶಯ ಕೋರಲು ಆಗಮಿಸಿದ ಮಾಜಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷ ಕಳಕಪ್ಪ ಕಂಬಳಿ ರಂಜಾನ್ ಹಬ್ಬ ಆಚರಣೆಯಲ್ಲಿ ಪಾಲ್ಗೊಂಡು ಮಾತನಾಡಿ, ಮುಸ್ಲಿಂ ಬಾಂಧವರೆಲ್ಲ ರಂಜಾನ್ ತಿಂಗಳಲ್ಲಿ ಒಂದು ತಿಂಗಳ ಕಾಲ ನಿರಂತರವಾಗಿ ನೀರು ಸೇವನೆ ಮಾಡದಂತೆ ಕಠಿಣ ವ್ರತ ಆಚರಣೆ ಮಾಡುವ ಮೂಲಕ ಹಸಿವಿನ ಕಠಿಣತೆಯನ್ನು ಅರಿತು ಬಡವ ಶ್ರೀಮಂತ ಎನ್ನುವ ಭೇದ ಭಾವವಿಲ್ಲದೆ ಎಲ್ಲರೂ ಸಮಾನ ಮನಸ್ಕರಾಗಿ ಅಲ್ಲಾನ ಪ್ರಾರ್ಥಿಸುವುದು ಹಾಗೂ ಅಂದಿನ ದಿನ ದಾನ ನೀಡುವ ಮೂಲಕ ಹಸಿವೆಯಿಂದ ನಡೆಯುವ ರಂಜಾನ್ ಆಚರಣೆ ಬಡತನದ ಹಸಿವು ಏನೆಂಬುದನ್ನು ತೋರಿಸಿಕೊಡುತ್ತದೆ ಎಂದರು. ಅದನ್ನು ಅರಿತು ಮುಸ್ಲಿಂ ಬಾಂಧವರು ಬಡವನಿಗೆ, ಹಸಿದವನಿಗೆ ದಾನ ಧರ್ಮದ ಮೂಲಕ ರಂಜಾನ್ ಭಾವೈಕ್ಯತೆ ಸಾರುವ ಹಬ್ಬವನ್ನು ಆಚರಣೆ ಮಾಡುತ್ತಾರೆ ಎಂದು ಹೇಳಿದರು. ಈ ವೇಳೆ ಜಮಿಯಾ ಮಸ್ಜಿದ್ನ ಧರ್ಮಗುರು ಹಫೀಜ್ ಸಾಬ್ ವೀರಯ್ಯ ತೋಂಟದಾರ್ಯ ಮಠ ರಂಜಾನ್ ಹಬ್ಬ ಕುರಿತು ಮಾತನಾಡಿದರು. ಈ ವೇಳೆ ಸಮಾಜದ ಮುಖಂಡರಿಗೆ ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ, ಮಾಜಿ ಸಚಿವ ಹಾಲಪ್ಪ ಆಚಾರ್ ದೂರವಾಣಿ ಮೂಲಕ ಶುಭಾಶಯ ವಿನಿಮಯ ಮಾಡಿದರು. ಕಾಕನೂರು ಪೊಲೀಸ್ ಠಾಣೆಯ ಪಿಎಸ್ಐ ಟಿ ಗುರುರಾಜ್ ಹಾಗೂ ಸಿಬ್ಬಂದಿಯವರು ಅತ್ಯಂತ ಶಾಂತಿಯುತ ರಂಜಾನ್ ಆಚರಣೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಕಸೀಂ ಸಾಬ್ ತಳಕಲ್, ರಶೀದ್ ಹಣಜಗಿರಿ, ನೂರ್ ಅಹಮದ್ ಅಣಜಗಿರಿ, ಸಿರಾಜ್ ಕರಮುಡಿ, ಸಾದಿಕ್ ಖಾಜಿ, ಮೈಬೂಬ್ ಸಾಬ ಗುಡಿಹಿಂದಲ್, ರೆಹಮಾನ್ ಸಾಬ್ ಮುಕ್ಕಪ್ಪನವರ್, ರಫಿ ಹಿರಿಹಾಳ, ಚಂದಸಾಬ ಗೂಡುಸಾಬು ಮುಕಾಂದರ್, ಲಾಲ್ ಬಾಷಾ ಗುಡಿಹಿಂದಾಲ್, ಮೈನುಸಾಬ ಹಿರೇಹಾಳ, ಗೌಸು ಹಿರೇಹಾಳ, ದಸ್ತಗಿರಿ ಸಾಬ ಗದ್ವಾಲ್, ಮುಸ್ತಫ್ ಕೊಪ್ಪಳ, ತಸ್ಲೀಂ ಡಂಬಳ, ರೆಹಮಾನ್ ಸಾಬ್ ಖಾಜಿ, ಫಿರಾಸಾಬ ದಫೇದಾರ್, ಹಜಾರತ್ ಚಂದ್ ಹುಸೇನ್ ಗಾಂಜಿ, ಹುಸೇನ್ ಸಾಬ, ಮೆಹಬೂಬ್ ಐಬಿ ಹಾಗೂ ಮುಸ್ಲಿಂ ಸಮಾಜದ ಗುರು ಹಿರಿಯರು, ಮಕ್ಕಳು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕಾಕನೂರು.
बेहतर अंदाज़ में कुकनूर में ईद मनाया गया और ईद का खुसूसी पैगाम ये रहता है कि लाचार, मजबूर, गरीब, मिस्कीन, इनसे मोहब्बत किया जाए, इनका मदद किया जाए, इनको सीने से लगाया जाए, एक दूसरों के साथ मिला जाए। और ईद की खुशियों में बेहतरीन खुशी ये है कि आपसी रंजिश, नाइत्तफ़ाक़ियाँ, दुश्मनी ख़त्म करके आपस में गले मिले, ईद की मुबारकबादियाँ दे, यही ईद है। और दूसरों का ख्याल रखे, एक दूसरों के साथ मिलजुल करके रहे, एक दूसरों के लिए दुआएं खैर, दुआएं बरकत, दुआएं रहमत करते रहे। यही अल्लाह तबारक व तआला की बारगाह में दुआ है कि अल्लाह तबारक व तआला हम सबों को ऐसा करने की तौफ़ीक़ अता फ़रमाए। अस्तग़फ़िरुल्लाह रब्बी मिन कुल्लि ज़म्बिन अतूबु इलैहि व मा अलैल बलाग। अस्सलामु अलैकुम व रहमतुल्लाह।
ಎಲ್ಲ ಇಸ್ಲಾಂ ಧರ್ಮದ ಗುರುಗಳಿಗೆ ಮತ್ತು ಮುಸ್ಲಿಮ್ಸ್ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು. ಈ ರಂಜಾನ್ ಹಬ್ಬದಲ್ಲಿ ಇವತ್ತು ಮುಸ್ಲಿಮ್ಸ್ ಬಾಂಧವರು ಮಾಡ್ತಕ್ಕಂಥ ಉಪವಾಸ ಮತ್ತು ಇವತ್ತು ಯಾವುದೇ ಕೆಟ್ಟ ವಿಚಾರ, ಒಳ್ಳೆ ಯಾವುದೇ ಕಿವಿಲಿ ಕೇಳೋದು, ಕಣ್ಣಿಲ್ಲಿ ನೋಡೋದು, ಇವತ್ತು ಬಾಯಲ್ಲಿ ಮಾತಾಡೋದು, ಯಾವುದೇ ರೀತಿಯನ್ನು ಇವತ್ತು ನಾನು ನೋಡಿನಿ. ಅವರು ಈ ಸಮಾಜದಲ್ಲಿ ಯಾರೂ ಹಂಗೆ ಆ ರೀತಿ ಮಾಡ್ಲಾರ್ದಾಗ ಒಂದು ಪ್ರತಿ ಒಂದು ತಿಂಗಳ ಪರ್ಯಂತವಾಗಿ ಇವತ್ತು ಉಪವಾಸ ಮಾಡ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಇವತ್ತು ದೇವರು ಆರೋಗ್ಯ, ಆಯುಷ್ಯ ಎಲ್ಲ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಹೇಳಿ ರಂಜಾನ್ ಹಬ್ಬದ ಶುಭಾಶಯಗಳು.
ನಾವು ನಗರ ಘಟಕದ ಕುಕನೂರು ಪೊಲೀಸ್ ಠಾಣಾ ವತಿಯಿಂದ ಈ ವಿಶೇಷ ರಂಜಾನ್ ಹಬ್ಬದ ಸಲುವಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷ ಬಂದು ಬಂದೋಬಸ್ತಾಗಿ ನಮ್ಮ ಸೇವೆಯನ್ನು ನಾವು ಮಾಡಿದ್ದೇವೆ. ಅದರ ಪ್ರಕಾರ ತಾವು ಹಿಂದೂ ಮುಸ್ಲಿಂ ಅನ್ನೋ ಭಾವೈಕ್ಯತೆಯಿಂದ ಇವತ್ತಿನವರೆಗಾದ್ರೂ ನಮ್ಮೂರಲ್ಲಿ ಯಾವುದು ಹಿಂದೂ ಮತ್ತು ಮುಸ್ಲಿಮ್ಸರು ಎಲ್ಲರೂ ಒಂದೇ ರೀತಿಯಾಗಿ ಒಂದೇ ರೀತಿಯಾಗಿ ನಡ್ಕೊಂಡು ಹೋಗ್ತೀವಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ರಂಜಾನ್ ಹಬ್ಬದ ಎಲ್ಲ ಹಿಂದೂ ಮುಸ್ಲಿಮ್ಸರಿಗೆ ನಾವು ಶುಭಾಶಯಗಳನ್ನು ಹೇಳಕ್ಕೆ ಬಯಸ್ತೀವಿ. ಆಮೇಲೆ ಯಾವುದೇ ರೀತಿಯ ತೊಂದರೆ ಆಗದಂತೆ ತೇರಿನ ಗಡ್ಡೆಯಿಂದ ಹಿಡಿದು ಇಲ್ಲಿವರೆಗೆ ಜಮಾತಿ ಮಂದಿ ಪಾದಯಾತ್ರೆ ಬಂದು ಇಲ್ಲಿ ಈದ್ಗಾದೊಳಗೆ ಸಮಾಜ ನಮಾಜನ್ನು ಮುಗಿಸ್ಕೊಂಡು ಮುಕ್ತಾಯ ಮಾಡಲಾಗಿದೆ. ಎಲ್ಲ ಶಾಂತ ರೀತಿಯಿಂದ ಮುಗಿದಿದೆ ಅಂತ ಹೇಳೋಕೆ ಬಯಸ್ತೀನಿ.